Good morning friends, welcome back to Prakruthi Halli Vlogs. ಇವತ್ತೀಗ ಬೆಳಗ್ಗೆನೇ ದೇವ್ರಿಗೆ ಹೂ ಕೊಯ್ಲಿಕ್ಕಂತ ಬಂದಿದ್ದೇನೆ. ನೋಡಿ ಯಾವ್ಯಾವ ಥರದ ಹೂ ಇದೆ ನಮ್ಮ ಮನೆಯಲ್ಲಿ ಅಂತ ನಿಮ್ಗೆ ತೋರಿಸ್ತೇನೆ. ಸೊ ಅದನ್ನು ಒಂದೊಂದೇ ಹೂ ಕೊಯ್ತಾ ಹೋಗೋಣ. ಈಗ ಬುಟ್ಟಿ ಹಿಡ್ಕೊಂಡಿದ್ದೇನೆ ಹೂ ಕೊಯ್ಲಿಕ್ಕೆ. ಇಲ್ಲಿ ಹೂ, ಇದು ಬೆಟ್ಟತಾವರೆ ಹೂ ಇದೆ ಅಂತ ಇನ್ನೂ ಇದಾಗಿಲ್ಲ ನೋಡಿ. ಇಲ್ಲಿ ಶಂಖಪುಷ್ಪ ಬಿಳಿ ಕಲರ್ ಹೂ ಇದೆ. ಒಂದೆರಡು ಕೊಯ್ತೀನಿ ಈಗ ತಡೀರಿ. ಇಲ್ಲಿ ಎರಡೇ ಹೂ ಸಿಕ್ಕಿದೆ ನೋಡ, ಮತ್ತೆ ಆ ಕಡೆ ಇದೆ ನೋಡಿ. ನೀರು ಟ್ಯಾಂಕಿ ಹತ್ರ ಈಚೆಗೂ ಸಹ ಶಂಖಪುಷ್ಪ ಹೂವಿನ ಗಿಡ ಇದೆ. ತುಂಬ ಆಗುತ್ತೆ ಶಂಖಪುಷ್ಪ ಬಳ್ಳಿ ಹಬ್ಕೊಂಡಿದೆ ಚೆನ್ನಾಗಿ, ಹಾಗಾಗಿ ಹೂ ಚೆನ್ನಾಗಾಗುತ್ತೆ ಇಲ್ಲಿ. ಒಳ ಒಳಗೆಲ್ಲ ಇದ್ದಿದ್ದೇ ಗೊತ್ತಾಗಲ್ಲ ನೋಡಿ. ಇಲ್ಲೊಂದಿದೆ ನೋಡಿ, ಇದರಲ್ಲಿ ಎಷ್ಟು ಸಿಗುತ್ತೆ ಅಂತ ನೋಡ್ತೇನೆ. ಇಲ್ಲಿಗೆ ಇಷ್ಟ ಆಯಿತು. ಈಗ ಇದಿದೆ ನೋಡಿ ಇಲ್ಲಿ, ಇದು ನಿತ್ಯ ಪುಷ್ಪ. ಇದು ಯಾವಾಗಲೂ ಹೂವು ಆಗ್ತಾನೆ ಇರ್ತದೆ, ಹಾಗಾಗಿ ನಿತ್ಯ ಪುಷ್ಪ ಅಂತ ಕರೀತಾರೆ. ಪೂರ್ತಿ ಹೂ ಕೊಯ್ಯಲ್ಲ, ಸ್ವಲ್ಪ ಒಂದೆರಡು ಮೂರು ಇಡ್ತೇನೆ, ನಾಳೆಗೆ ಬೇಕಾಗುತ್ತೆ. ಮಲ್ಲಿಗೆ ಗಿಡದಲ್ಲಿ ಇವತ್ತು ಹೂ ಬಿಟ್ಟಿಲ್ಲ ಒಂದು. ನೋಡಿ ಸ್ವಲ್ಪ ಇದಾಗಿದೆ ಮಲ್ಲಿಗೆ ಗಿಡ, ಅದನ್ನು ಸ್ವಲ್ಪ ಕಟ್ ಮಾಡಬೇಕು. ನೋಡಿ ಒಂದು ಹೂ ಬಿಟ್ಟಿಲ್ಲ ಮಲ್ಲಿಗೆ. ನೋಡು ಆ ಕಡೆ ಏನಾದರೂ ಇದೆ ಅಂತ ಹೂವು. ಹಾಂ, ಇಲ್ಲೊಂದು ಹೂವು ಇದೆ ನೋಡಿ. ಇದು ಎಂಥ ಹೂವು ಅಂತ ಗೊತ್ತಿಲ್ಲ, ಒಂದು ಮೂರು ಹೂವಾಗಿದೆ, ಏನು ಹೂವು ಅಂತ ಗೊತ್ತಿಲ್ಲ. ಇದು ಚೆನ್ನಾಗಿದೆ ಹೂವು ಮಾತ್ರ. ಹ್ಞೂ ಎಷ್ಟು ಚೆನ್ನಾಗಿದೆ ಅಲ್ಲ. ಮೂರೇ ಹೂವಾಗಿದ್ದು ಇವತ್ತು. ನೋಡಿ ಮಲ್ಲಿಗೆ ಒಂದೂ ಆಗಿಲ್ಲ. ಇಲ್ಲಿ ಸೋಣೆ ಹೂವು ಇದೆ ನೋಡಿ, ವೈಟ್ ಕಲರ್ ಸೋಣೆ.
ಇಲ್ಲೇ ಬೀಜ ಇದೆ ನೋಡಿ, ಸೋಣೆದು ಬೀಜ ಆಗಿದೆ. ಮುಟ್ಟಿದ ಕೂಡಲೇ ಇಲ್ಲಿ ಹಾಕಿಬಿಡೋಣ, ಗಿಡ ಆಗುತ್ತೆ ಮತ್ತೆ. ಸೋಣೆ ಹೂವು ಆಯಿತು. ಹ್ಞೂ ಮತ್ತು ಇದೊಂದು ಸ್ವಲ್ಪ ಶಂಖಪುಷ್ಪ ಇದೆ, ಇದನ್ನು ಕೊಯ್ದು ಬಿಡೋಣ. ಚಳಿಗೆ ಹೂವು ಆಗಲ್ಲ ಜಾಸ್ತಿ, ಈಗ ಸ್ವಲ್ಪ ಚಳಿ ಇದೆಯಲ್ಲ, ಹಾಗಾಗಿ ಹೂವು ಜಾಸ್ತಿ ಆಗೋದಿಲ್ಲ. ಒಂದಿಷ್ಟು ಶಂಖಪುಷ್ಪ ಸಿಕ್ತು ನೋಡಿ. ರೋಸ್ ಇನ್ನು ಅರಳಿಲ್ಲ, ಇದು ನಾಳೆ ಅರಳುತ್ತೆ. ಇದು ಚೆನ್ನಾಗಿದೆ ನೋಡಿ, ಇದೊಂದು ಅರಳಿದೆ. ಆಚೆ ಕಡೆ ಹೋಗೋಣ. ಹೂ ಇದು ಗುಲಾಬಿ ಇದೆ, ಇದು ಮೊಗ್ಗಾಗಿದೆ, ಇನ್ನು ಇದು ಅರಳಲಿಲ್ಲ. ಇದು ಬೇರೆ ಥರ ಗುಲಾಬಿ. ಅರಳಿರೋ ಗುಲಾಬಿನೆಲ್ಲ ಕುಯ್ಯೋಣ. ಚೆನ್ನಾಗಿದೆ ಅಲ್ಲ, ಸಖತ್ತಿದೆ. ನಾಲ್ಕೇನೋ ಗುಲಾಬಿ ಸಿಕ್ತು ಇವತ್ತು. ಇಲ್ಲಿ ಶಂಖಪುಷ್ಪ ಗಿಡ ಇದೆ, ಬಟ್ ಆಗಿಲ್ಲ. ಇಷ್ಟು ಹೂವಾಗಿದೆ ಅಷ್ಟೇ. ಈಗ ಈಚೆ ಕಡೆನೂ ಇದೆ ಶಂಖಪುಷ್ಪ, ಇದು ಆಗಿಲ್ಲ ಅನಿಸುತ್ತೆ. ಇಲ್ಲಿ ಒಂದು ಹೂವು ಆಗಿಲ್ಲ. ಆ ಯೆಲ್ಲೋ ಕಲರ್ ಹೂ ತೋರಿಸ್ದಲ್ಲ, ಆ ಗಿಡ ಇಲ್ಲೂ ಇದೆ ನೋಡಿ, ಮೊಗ್ಗಾಗಿದೆ. ಇದು ದಾಸವಾಳ ಇಲ್ಲೊಂದಿದೆ, ಮೊಗ್ಗಾಗಿದೆ, ಹೂವು ಆಗಿಲ್ಲ ದಾಸವಾಳ. ಇನ್ನು ಆಗಬೇಕಷ್ಟೇ ಜೀನಿಯ. ಇದು ದಾಸವಾಳ ನೋಡಿ, ನಾಳೆ ಅರಳ್ಬೋದು ಇದು ಮೊಗ್ಗು. ಈ ಕಡೆ ಇದಿದೆ ನೋಡಿ ಕನಕಾಂಬರ, ಒಂದು ಎರಡು ಮೂರು ಹೂವಾಗಿದೆ ಅಷ್ಟೇ. ಕುಯ್ಯೋಣ ಇದನ್ನು, ಸಾಕು, ನಾಲ್ಕು ಹೂ ಸಾಕು, ಮತ್ತು ನಾಳೆಗಾಗುತ್ತೆ. ಇದೊಂದು ವೆರೈಟಿ ಹೂ ನೋಡಿ, ಚೆನ್ನಾಗಿದೆ ಇದು ಕಲರ್.
ಇದು ಸ್ವಲ್ಪ ಗಿಡ ನೋಡಲಿಕ್ಕೆ ಕಣಗಿಲೆ ಗಿಡದ ಹಾಗೇ ಇರುತ್ತೆ, ಬಟ್ ಹೂವು ಈ ಥರ ನೋಡಿ, ಕಣಗಿಲೆ ಹೂವು ಈ ಥರ ಇರಲ್ಲ. ಚೆಂದ ಇದೆ ಇದು ಹೂವು, ಕಲರು ಹಾಗೆಯೇ ಚೆನ್ನಾಗಿದೆ ಕಲರ್. ಹಾಗೆ ನೋಡಿ ಗಿಡದಲ್ಲಿ ಇದು ತುಂಬ ಇದೆ, ಹೂವೇ ತುಂಬ ಆಗಿದೆ. ಮತ್ತು ಇದು ಎಂತಂದರೆ ಬೀಜ ಬಿದ್ದರೆ ಸಾಕು, ಬಿದ್ದಲ್ಲೆಲ್ಲ ಗಿಡ ಹುಟ್ಟುಬಿಡುತ್ತೆ, ರಾಶಿ ಗಿಡ ಆಗುತ್ತೆ. ನೋಡಿ ಇಷ್ಟು ಹೂವಾಗಿದೆ. ನೋಡಿ ದೇವ್ರ ಪೂಜೆಗೆ ಇವತ್ತು ಇಷ್ಟು ಹೂ ಸಿಕ್ಕಿದೆ. ಮತ್ತು ಮನೆ ಹಿಂದ್ಗಡೆ ಎಲ್ಲ ಹೂ ಇದೆ, ಅದು ಅಮ್ಮ ಕುಯ್ಕೊಂಡು ಬರ್ತಾರೆ. ಆಮೇಲೆ ಹೋಗಿ ತೋರಿಸ್ತೀನಿ ಎಷ್ಟು ಹೂ ಸಿಕ್ಕಿದೆ ಮತ್ತು ಬೇರೆ ಹೂವು ಯಾವುದೆಲ್ಲ ಇದೆ ಅಂತೇಳಿ. ಇದೀಗ ನೋಡಿ ಇಷ್ಟು ಹೂವು ಮೇಲೆ ಸ್ಲ್ಯಾಬ್ ಮೇಲೆ ನಾವು ನಟ್ಟಿದ್ದೇವಲ್ಲ, ಅದರಲ್ಲಿ ಸಿಕ್ಕಿದ್ದ ಹೂವು ಇದಿಷ್ಟು ನೋಡಿ ಇಷ್ಟಾಗಿದೆ. ನೋಡಿ ಮೇಲಿಂದ ಸ್ಲ್ಯಾಬ್ ಮೇಲಿಂದ ಹೂ ಕುಯ್ಕೊಂಡು ಬಂದಾಗಿದೆ. ಮತ್ತು ನೋಡಿ ಇದು ಮುತ್ತು ಮಲ್ಲಿಗೆ ಹೂವು, ನಿನ್ನೆನೆ ಮೊಗ್ಗು ಕೊಯ್ದು ಕಟ್ಟಿಟ್ಟಿದ್ದೇನೆ. ಮತ್ತು ಇದು ನೋಡಿ ದಾಸವಾಳ, ಮನೆ ಹಿಂದಾಗಿದ್ದಿದೆಲ್ಲ ದಾಸವಾಳ. ಹೆಚ್ಚು ದಾಸವಾಳ ಆಗಿಲ್ಲ, ಚಳಿಗೆ ದಾಸವಾಳ ಸಹ ಆಗಲ್ಲ ಜಾಸ್ತಿ. ಸೊ ಹಾಗೇನೆ ಈ ಹೂವು ನೋಡಿ, ಇದು ಚೆನ್ನಾಗಿದೆ, ಇದೊಂದು ಸ್ವಲ್ಪ ಹೂವಾಗಿದೆ ನೋಡಿ, ಚೆನ್ನಾಗಿದೆ. ಟೋಟಲಿ ಇಷ್ಟು ಹೂ ಇವತ್ತಿನ ಪೂಜೆಗೆ ಇಷ್ಟು ಹೂ ಸಿಕ್ಕಿದೆ. ನಮ್ಮ ಇವತ್ತಿನ ಮಿನಿ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.